1000 ರುಪೀಸ್ಗೂ 4 saris, synthetic saris with blouse, 630 ಪನ್ನ. ಬೇಕಂದರೆ ಚೆಕ್ ಮಾಡ್ಕೊಳ್ಳಿ.
ಕ್ವಾಲಿಟಿ ಇರುತ್ತಾ?
ಅದೆಲ್ಲ ಫಸ್ಟ್ ಕ್ವಾಲಿಟಿ ಸರ್. ನೋಡಿ ಸರ್, ಎಸಿ ಸರ್, ಗ್ಯಾರಂಟಿ ಸರ್.
ಎಸಿಬೋದಾ ಹಂಗಾದ್ರೆ?
ಬೇಕಂದ್ರೆ ಚಾಲೆಂಜ್ ಮಾಡಿ ತೋರಿಸ್ತೀನಿ.
ಓಕೆ, ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ಇವತ್ತು ನಾನು ಎಲ್ಲಿದ್ದೀನಿ ಅಂದರೆ ಮಾಕಂ ಚೌಟ್ರಿ ಎದುರುಗಡೆ ಇರೋ ಶ್ರೀ ಮಂಜುನಾಥ ಕಲೆಕ್ಷನ್ ಅನ್ನೋ ಒಂದು ಹೋಮ್ ಆಕ್ಸೆಸರೀಸ್ಗಳು ಮತ್ತು ಆಲ್ ಇನ್ ಒನ್ ಥರ ಇದು ಪ್ರತಿಯೊಂದು ಸಿಗುತ್ತೆ. ಇಲ್ಲಿಗೆ ಬಂದ್ಬಿಟ್ರೆ ನಿಮಗೆ ಒಳ್ಳೆ ಹೋಲ್ಸೇಲ್ ಪ್ರೈಸಲ್ಲಿ ಪ್ರತಿಯೊಂದು ಸಿಕ್ಬಿಡುತ್ತೆ. ನೋಡಿ, ಅಲ್ಲೇನು ಕಾಣಿಸ್ತಾ ಇದೆಯೋ ಅದು ಪ್ರಶಾಂತ ಥಿಯೇಟ್ರು. ಹಂಗೆ ಬಂದರೆ ಇಲ್ಲಿ ದ್ವಾರಕಾ ಹೋಟ್ಲಿರುತ್ತೆ ಮತ್ತು ಮಾಕಂ ಚೌಟ್ರಿ ಎದುರುಗಡೆನೆ ಶ್ರೀ ಮಂಜುನಾಥ ಕಲೆಕ್ಷನ್ ಅಂತ. ಇದ್ರ ಬಗ್ಗೆ ನಾನು ಪೂರ್ತಿ ವಿವರನ ಇವ್ರ ಹತ್ರನೇ ಕೇಳ್ಬಿಟ್ಟು ಏನೆಲ್ಲ ಸಿಗುತ್ತೆ, ಏನೆಲ್ಲ ಪ್ರೈಸ್ ಇರುತ್ತೆ ನೋಡ್ತಾ ಹೋಗೋಣ ಬನ್ನಿ.
ಹಾಯ್ ಜನರೇ, ನಮಸ್ಕಾರ. ನನ್ನ ಹೆಸರು ಮಂಜುನಾಥ್. ನಮ್ಮ ಈ ಮಂಜುನಾಥ ಕಲೆಕ್ಷನಲ್ಲಿ ಏನು ಆಫರ್ ಇದೆ ಅಂತ ನೋಡಿ, ಎಲ್ಲ ಥರದ ಆಫರ್ಗಳು ಸಿಗ್ತವೆ. ಬನ್ನಿ ನೋಡಿ, ಒಂದು ಟೈಮ್ ವಿಸಿಟ್ ಕೊಟ್ಟು ನೋಡಿ, ನೀವೇ ಮತ್ತೆ ಮತ್ತೆ ಬರ್ತೀರಾ. ಬನ್ನಿ ನೋಡಿ, ಮನೆ ಐಟಮ್ಸ್ ಎಲ್ಲ ಸಿಗ್ತೈತೆ ನೋಡಿ. ಇದು ಎಲ್ಲ ಜಗ್ಗು, 3 ಜಗ್ಗು 100 ರೂಪಾಯಿ ಅಷ್ಟೇ. ಮತ್ತು 50 ರೂಪಾಯಿ, 30 ರೂಪಾಯಿ ಎಲ್ಲ ನೋಡಿ, 30 ರೂಪಾಯಿ ಅಷ್ಟೇ. ಡ್ರೆಸ್ಸು ಮೆಟೀರಿಯಲ್ಸ್ ಎಲ್ಲ ಸಿಗುತ್ತೆ, ಪ್ರತಿಯೊಂದು ಇದೆ ನೋಡಿ. ಜಗ್ಗಿಂದ ಹಿಡಿದು ಮನೆ ಐಟಮ್ಸ್, ಮನೆಗೆ ಡೈಲಿ ಯೂಸ್ಗೆ ಯಾವ್ಯಾವ ಐಟಮ್ಸ್ ಬೇಕಾಗುತ್ತೆ ಆ ಐಟಮ್ಸ್ ಎಲ್ಲ ಸಿಗುತ್ತೆ. Fridge stand very quality full fridge stand, ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ನೋಡಿ, ಪಂಚೆ ತುಂಬ ಕ್ವಾಲಿಟಿ ಇರೋದು, ವೈಟ್ ಪಂಚೆ ತುಂಬಾ ಕ್ವಾಲಿಟಿ ಇದೆ, ಗೋಲ್ಡ್ ಬಾರ್ಡ್ರ್ ಇದೆ, ತುಂಬ ಚೆನ್ನಾಗಿದೆ. ಬನ್ನಿ. ಮತ್ತು ಹಾಂ, ಇದರಲ್ಲೂ ವೆರೈಟಿ ಇದೆ ನಿಮಗೆ.
ಅಂದರೆ ಇದರಲ್ಲೂ ವೆರೈಟಿ ಇರ್ತಾವ?
ಇದು ಅಂಗಡೀಲಿ ಹೋದರೆ ನಿಮಗೆ 400 ಬೀಳುತ್ತೆ, ಇಲ್ಲಿ ಬರೀ 250, ಇದು 200, ಆ ಥರ ವೆರೈಟಿ ಇದೆ.
ಓಹೋ, ಹಾಂ ಹಾಂ
ಎಲ್ಲ ಥರದ ಅಂಡರ್ವೇರ್ ಆ್ಯಂಡ್ ಬನೀನ್ ಎಲ್ಲ ಇದೆ.
ಹ್ಞೂ ಹ್ಞೂ
ಮತ್ತು ಈ ಕಡೆ ಬಂದರೆ ಚಿಕ್ಕ ಮಕ್ಳಿಗೆ ನೋಡಿ ಜೀನ್ಸ್ ಚಡ್ಡಿ. ನೀವು ಮಾಮೂಲಿ ಚಡ್ಡಿ ತಗೊಂಡೋದ್ರೆ ಒಂದಿನಕ್ಕೆ ಹರಿದು ಹೋಗ್ತವೆ. ಇವು ನೋಡಿ ಜೀನ್ಸ್ ಚಡ್ಡಿ ತುಂಬ ಚೆನ್ನಾಗಿ ಕ್ವಾಲಿಟಿ ಫುಲ್ ಆಗಿದೆ. ಬನ್ನಿ. ಮತ್ತು ನೋಡಿ ಲುಂಗಿಗಳು, ಯಾವುದೇ ಲುಂಗಿ ತಗೊಳ್ರಿ 120 ಅಷ್ಟೇ. ಟರ್ಕಿ ಟವಲ್ ನೋಡಿ 150 ಅಷ್ಟೇ.
150 ರೂಪಾಯಿ. ಹ್ಞೂ
ಟೀ ಶರ್ಟು ಅಷ್ಟೇ, ಡೈಲಿ ಯೂಸು 150, ಓನ್ಲಿ 150, 150.
ಓಕೆ, ಇವೆಲ್ಲ ಯಾವುದೇ ತೊಗೊಂಡ್ರು 150.
ನೋಡಿ ಎಲ್ಲ ಬ್ರ್ಯಾಂಡೆಡ್ ಟೀ ಶರ್ಟು, ಕೇವಲ ಫುಲ್ ಅವರು
ಫುಲ್ ಓವರ್ ಥರ ಅಲ್ಲ, 250 ರೂಪಾಯಿ.
ಅಷ್ಟೇ.
ಹ್ಞೂ ಹ್ಞೂ ಹೋಲ್ಸೇಲ್.
ಹೋಲ್ಸೇಲ್, ಎಲ್ಲ ಹೋಲ್ಸೇಲ್ ಪ್ರೈಸು. ಮತ್ತು ನೈಟ್ ಪ್ಯಾಂಟ್ ಅಷ್ಟೇ ನೋಡಿ, ಬಾಯ್ಸು ಗರ್ಲ್ಸು ಎಲ್ಲರಿಗೂ ಇದೆ ನೋಡಿ, ತುಂಬ.
ಯೂನಿಸೆಕ್ಸ್ ಥರ ಯಾರು ಬೇಕಾದರೂ ಹಾಕೊಳ್ಬೋದು.
ಹೌದು, ಎಸ್ 250 ಎಲ್ಲ ರೇಟು ಇದೆ. ಚಿಕ್ಕ ಮಕ್ಳಿಗೂ ಅಷ್ಟೇ, 100 ಅಷ್ಟೇ ಅಷ್ಟೇ.
100 ರೂಪಾಯಿಗೆ ತಗೊಂಡು ಹೋಗ್ತಾ ಇರ್ಬೋದು.
ತಗೊಂಡು ಹೋಗ್ತಾ ಇರ್ಬೋದು, ತಿರ್ಗಾ ಬರಬೇಕು. ಅವ್ರು ತಗೊಂಡೋದ್ರೆ ತಿರ್ಗಾ ಬರಬೇಕು, ಆ ಥರ ಇರ್ತೈತೆ. ಇಲ್ಲೆಲ್ಲ ಕ್ವಾಲಿಟಿ ತುಂಬ ಚೆನ್ನಾಗಿದೆ ನೋಡಿ. ಹಾಫ್ ಚಡ್ಡಿ ಎಲ್ಲ 120 ಅಷ್ಟೇ. ಇದೆಲ್ಲ ಹೋಲ್ಸೇಲ್ ರೇಟ್ ಇದು. ಫುಲ್ ಅವರು ಯಾವ್ದು ತಗೊಂಡ್ರು ಎಸ್ ಎಲ್ ಎಮ್ಮಿಂದ XXL ತನಕ ಇದೆ. ಯಾವ್ದು ತಗೊಂಡ್ರು ಅಷ್ಟೇ 300. ಇದು ಮುಟ್ಟಿದ್ರೆ ನೋಡಿದ್ರೆ ಗೊತ್ತಾಗುತ್ತೆ ಕ್ವಾಲಿಟಿ ಹೇಗಿದೆ, ಬ್ರ್ಯಾಂಡೆಡ್ ಏನು ಅಂತ ನೋಡಿದ್ರೆ ಗೊತ್ತಾಗೋಗುತ್ತೆ. ನೀವೀಗ ಆ ಲೈನ್ ನೋಡಿದರೆ ಈಗ ನೆಕ್ಸ್ಟ್ ಲೈನಲ್ಲಿ ತೋರಿಸ್ತೀನಿ ಬನ್ನಿ. ನೋಡಿ ಇಲ್ಲಿ ಎಲ್ಲ ಲೇಡೀಸ್ ಲೆಗ್ಗಿನ್ಸು, ಯಾವ ಸೈಜ್ ಬೇಕೋ ಆ ಸೈಜ್ ಸಿಗುತ್ತೆ. ಓನ್ಲಿ 120, 150 ಅಷ್ಟೇ. ನೋಡಿ ಲೇಡೀಸ್ ಟಿ ಶರ್ಟ್ ಎಲ್ಲ ಸೈಜ್ ಇದೆ, ಎಸ್ ಎಮ್ XL ಇಂದ ಹಿಡಿದು ಎಲ್ಲ ಸೈಜ್ ಇದೆ. ನೋಡಿ ಲಂಗ ಬ್ಲೌಸು ಅಷ್ಟೇ, ಎಲ್ಲ 250 ರೂಪಾಯಿ.
ಇವೆಲ್ಲ 250 ರೂಪಾಯಿನಾ?
ವೈಟ್ ಫ್ರಾಕು ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ, 500 ಅಷ್ಟೇ ಇದೆ. ಅಂಗಡಿಗೆ ಹೋದರೆ 800, 850 ಮೇಲೆ ಬೀಳುತ್ತೆ ನಿಮಗೆ.
ನೋಡಿ, ನೈಟಿ ಅಷ್ಟೇ, ಎಲ್ಲ ಸೈಜ್ ಇರುತ್ತೆ. 220.
ಇವೆಲ್ಲ ಇವೆಲ್ಲ ಬ್ಲೇಸರಾ?
ಕ್ವಾಲಿಟಿ ಮಾತ್ರ ಚೆನ್ನಾಗಿರುತ್ತೆ. ಇವೆಲ್ಲ ಚಿಕ್ಕ, ಹೌದೌದು,
ಹಾಂ ಹಾಂ.
ಇಲ್ಲ ಇದು ಚಿಕ್ಕ ಹುಡುಗರು, ದೊಡ್ಡವರು, 13 ವರ್ಷ ತನಕ ಇದೆ. ಎಲ್ಲರಿಗೂ ಚೆನ್ನಾಗಿದೆ ಕ್ವಾಲಿಟಿ. ಪೂರ್ತಿ set, pant, shirt, T shirt, shirt ಮತ್ತು ಟೈಯಿಂದ ಪೂರ್ತಿ ಎಲ್ಲ ಸೆಟ್ಟು. ಫಂಕ್ಷನ್, ಬರ್ತಡೇ ಫಂಕ್ಷನ್ ಯಾವ್ದು ಬೇಕಾದ್ರೂ ಯೂಸ್ ಆಗುತ್ತೆ. ತುಂಬ ಚೆನ್ನಾಗಿದೆ.
ಎಷ್ಟು ರೂಪಾಯಿ ಇದು?
ಇದು ಓನ್ಲಿ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಕಮ್ಮಿನೇ ಇರುತ್ತೆ, 700, 500 ಅಷ್ಟೇ. ನೋಡಿ, ನೀವು ನೋಡ್ತಾ ಇದ್ದೀರಾ ಈ ಟಾಪು, ನೀವು ಅಂದ್ಕೊತಿರ್ತೀರಾ ಇದು 500 ರೂಪಾಯಿ ಇರ್ಬೋದು ಅಂತ. ಇಲ್ಲ, ಇದು ಕೇವಲ 200. ನೋಡಿ, ಯಾವ ಥರ ಬೇಕೋ ಆ ಥರ ಇದೆ. ಎಲ್ಲ ಕಲರು ಇದೆ, ಎಲ್ಲ ಸೈಜು ಇದೆ.
ಸೈಜು ಇರುತ್ತಾ?
ಎಸ್, ಸೈಜು ಇದೆ. ಎಸ್, ಎಮ್, ಎಲ್ಲಿಂದ XL, XXL ತನಕ ಇದೆ. ಎಲ್ಲ ಟಾಪು ಬರೀ 200. XXL ತಗೊಂಡ್ರು 200. ನೋಡಿ, ಎಲಿಫೆಂಟ್ ಪ್ಲಾಜಾನು ಅಷ್ಟೇ ಇದೆ, 200 ಅಷ್ಟೇ. ಮಿಡಿನೂ ಅಷ್ಟೇ, 150. ಏನಪ್ಪ ಎಲ್ಲ ದೊಡ್ಡವ್ರಿಗೆ ತೋರಿಸ್ತಾರೆ ಆವಾಗಲಿಂದ ಅಂದ್ಕೊಂಡಿದ್ರಾ? ಇಲ್ಲ, ನೋಡಿ ಚಿಕ್ಕ ಮಕ್ಳಿಗೂ ಇದೆ. ನೋಡಿ, ಹೆಣ್ಮಕ್ಳಿಗೆ ಎಲ್ಲ ಫ್ರಾಕು ಕೇವಲ 300, 300, 300. ಯಾವುದೇ ಕಲರ್ ತಗೊಳ್ರಿ, ಯಾವುದೇ ಸೈಜ್ ತಗೊಳ್ರಿ, ಯಾವುದೇ ಡಿಸೈನ್ ತಗೊಳ್ರಿ, 300, 300 ಅಷ್ಟೇ.
ಮಕ್ಳಿಗೆ
ಗಂಡು ಮಕ್ಳಿಗೂ ಅಷ್ಟೇ ಎಲ್ಲ ಥರದ್ದು ಇದೆ. ಮತ್ತು ಸ್ವೆಟ್ರು, ಈಗ ಚಳಿಗಾಲದಲ್ಲಿ ಸ್ವೆಟ್ರು ಮುಖ್ಯ. ನೋಡಿ, ಯಾವ ಥರ ಬೇಕೋ ಆ ಥರ ಸ್ವೆಟ್ರಸ್ ಇದೆ. ನೋಡಿ ರಘುಣ್ಣವರೇ, ನೀವು ನೋಡ್ತಾ ಇದ್ದೀರಾ, ಇದು ಚಿಕ್ಕ ಮಕ್ಳಿಗೆ ತುಂಬ ಇಷ್ಟ ಆಗ್ತಿದೆ. ಇದು ಗೊಂಬೆ ಎಲ್ಲ ಇದ್ದರೆ ಚಿಕ್ಕ ಮಕ್ಳು 0 ಸೈಜು ಅಂಥವ್ರಿಗೆ ಇಷ್ಟ ಆಗೋದು. ಗಿಫ್ಟ್ ಕೊಡ್ಬೋದು ನೀವು ಯಾವುದೇ ಥರ ಫಂಕ್ಷನ್ಗಳಿಗೆಲ್ಲ, ಚಿಕ್ಕ ಮಕ್ಳಿಗೆಲ್ಲ ಗಿಫ್ಟ್ ಕೊಡೋಕ್ಕೆ ತುಂಬ ಚೆನ್ನಾಗಿದೆ.
ಅಲ್ವಾ?
ನೋಡಿ ಏನು ಕ್ಯೂಟಾಗಿದೆ ಇದು. ಬಾಯ್ಸು ಕಲೆಕ್ಷನ್ ಎಲ್ಲ ಈ ಕಲೆಕ್ಷನ್ ಇದೆ, ಬಾಯ್ಸು ಗರ್ಲ್ಸು ಎಲ್ಲರಿಗೂ ಇದೆ.
ಅದರಲ್ಲೂ ಕಲೆಕ್ಷನ್ ನೋಡಿ ಎಷ್ಟು
ರಘು ಅವರೇ ನೋಡಿರಿ, ಇದು ನೀವು ನೋಡ್ತಾ ಇದ್ದೀರಾ ಟ್ರೆಡಿಷ್ನಲ್ ಬಟ್ಟೆ ಇದು. ಯಾವ್ದಾರ ದೇವಸ್ಥಾನಕ್ಕೆ ಹೋಗ್ಬೇಕು, ಈಗ ಫಂಕ್ಷನ್ಗೆ ಹೋಗ್ಬೇಕು ಅಂದರೆ ನೋಡಿ ಸಿಂಪಲ್ ಬಟ್ಟೆ ಇದು ಹಾಕೊಂಡು ಹೋಗ್ಬಿಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ.
ಗ್ರ್ಯಾಂಡಾಗಿ ಕಾಣುತ್ತಲ್ಲ.
ಗ್ರ್ಯಾಂಡಾಗೂ ಇದೆ, ಅವ್ರಿಗೂ ಲೈಟ್ ವೆಯ್ಟ್ ಇರುತ್ತೆ. ನೋಡಿ, ಇದು ತುಂಬ ಚೆನ್ನಾಗಿದೆ. ಯಾವ ಥರ ಬೇಕೋ ನಿಮಗೆ. ಇದಕ್ಕೆ ಜೀನ್ಸ್, ಇದಕ್ಕೆ ಈ ಪ್ಯಾಂಟ್ ಹಾಕಬೇಕು ಅಂತ ಏನಿಲ್ಲ, ಜೀನ್ಸ್ ಪ್ಯಾಂಟ್ ಬೇಕಾದ್ರೂ ಇದ್ರ ಮೇಲೆ ಹಾಕ್ಬೋದು. ಟ್ರೆಡಿಷ್ನಲ್ ಪಂಚೆ, ಚಿಕ್ಕ ಮಕ್ಕಳಿಗೆ ಪಂಚೆ ಹಾಕಬೇಕು ಅಂತ ಕನಸಿರುತ್ತೆ, ಪಂಚೆ ಹಾಕಿದ್ರೆ ಹೆಂಗೆ ಕಾಣ್ಬೋದು ಅಂತ, ಅದು ಸಹ ಇದೆ, ತುಂಬ ಚೆನ್ನಾಗಿ ಕಾಣುತ್ತೆ.
ಹಾಂ,
ಚಿಕ್ಕ ಮಕ್ಕಳಿಗೆ ಬರೀ 100 ಅಷ್ಟೇ. ನೋಡಿ, ತುಂಬ ಚೆನ್ನಾಗಿದೆ, ಎಲ್ಲ ಕಲರ್ ಇದೆ, ಸೈಜು ಅಷ್ಟೇ ಇದೆ.
ಓಕೆ, 100 ರೂಪಾಯಿಗೆ ಇವೆಲ್ಲ ಕಲರ್ಫುಲ್.
100. ಹೌದೌದು, ಎಲ್ಲ 100 ರೂಪಾಯಿನೇ. ನೋಡಿ, ಎಲ್ಲ ಗ್ರ್ಯಾಂಡ್ ಫ್ರಾಕ್ ಇರೋದು, ಎಲ್ಲ ಕಮ್ಮಿ ಪ್ರೈಸು,
ಮತ್ತೆ ವೆರೈಟಿ ತುಂಬ ಇದೆ ಅಲ್ಲ.
ತುಂಬ ವೆರೈಟಿ ಇದೆ. ನೋಡಿ, ಪ್ರೈಸು ತುಂಬ ಚೆನ್ನಾಗಿದೆ. ವೈಟ್ ಫ್ರಾಕು, ವೈಟ್ ಟಾಪು, ಫೋಟೋಶೂಟಿಗೆ ತುಂಬ ಚೆನ್ನಾಗಿ ಕಾಣುತ್ತೆ.
ಈ ಫೋಟೋ ಶೂಟ್ಗಳಿಗೆಲ್ಲ ಇವೆಲ್ಲ ಸಖತ್ತಾಗಿ ಕಾಣುತ್ತಲ್ಲ ಇನ್ನು.
ನಾವು ಪ್ರೈಸ್ ಕಮ್ಮಿ ಕೊಡ್ತಿದ್ದೀವಿ ಅಂತ ಕ್ವಾಲಿಟಿ ಕಮ್ಮಿ ಇರಲ್ಲ ಪೂರ್ತಿ. ಅಲ್ಲಿ ನೋಡಿದ್ರಲ್ಲ, ಆ ಬಟ್ಟೆನೇ ಬೇರೆ ತರುತ್ತೆ, ಈ ಬಟ್ಟೆನೇ ಬೇರೆ ತರುತ್ತೆ. ನೋಡಿ, ಇವೆಲ್ಲ 200, 200. ಇದು ದೊಡ್ಡ ಸೈಜ್ ಬಂದರೆ 250, ಆ ಥರ ಎಲ್ಲ ಬಟ್ಟೆ ತುಂಬ ಚೆನ್ನಾಗಿದೆ. ಎಲ್ಲ ಗ್ರ್ಯಾಂಡೆಡ್. ಜೀನ್ಸ್ ಮೇಲೆ ಹಾಕೋ ಟಿ ಶರ್ಟ್ಗಳು ಎಲ್ಲ 150 ಅಷ್ಟೇ, 150 ಓನ್ಲಿ, 150.
ಹೆಣ್ಮಕ್ಳದ ಇದು?
ಎಸ್, ಇದೆಲ್ಲ ಹೆಣ್ಮಕ್ಳಿದೆ ನೋಡಿ ಪೂರ್ತಿ, ಇವೆಲ್ಲ 150. ನೋಡಿ, ಪುಲವರು 300 ರೂಪಾಯಿ. ಬೇಗ ಖಾಲಿ ಆಗಿಬಿಡ್ತಾ ಇದೆ ಎಲ್ಲನ, ಬೇಗ ಬಂದು ಬೇಗ ತಗೊಳ್ಳಿ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ಗುರುದು ನೋಡಿ, ಬ್ರ್ಯಾಂಡೆಡ್ ಪ್ಯಾಂಟ್, ಯಾವುದೇ ತಗೊಳ್ಳಿ, ಯಾವುದೇ ಸೈಜ್ ತಗೊಳ್ಳಿ, ಯಾವುದೇ ತಗೊಳ್ಳಿ, 250. ನೀವು ಯಾವ ಸೈಜ್ ಬೇಕೋ, ಯಾವ ಕಲರ್ ಬೇಕೋ, ಯಾವ್ದು ಬೇಕಾದ್ರೂ ತಗೊಳ್ಳಿ, 250, ಓನ್ಲಿ 250. ನಿಮ್ಗೆ ಯಾವ್ದು ಬೇಕಾದ್ ತಗೊಳ್ಳಿ. ನೋಡಿ, ಯಾವ ಸೈಜಾರ ತಗೊಳ್ಳಿ, ಯಾವ ಕಲರಾರ ತಗೊಳ್ಳಿ. ಇದೇನು ಪ್ಯಾಂಟ್ ಮಾತ್ರ ತೋರಿಸ್ರು ಅಂದ್ಕೊಂಬಿಡಿ. ನೋಡಿ, ಶರ್ಟು ಅಷ್ಟೇ, ನೀವು ಯಾವ ಶರ್ಟಾರ ತಗೊಳ್ರಿ 250. ನೋಡಿ, ಯಾವ ಸೈಜ್ ಬೇಕು, ಯಾವ ಕಲರ್ ಬೇಕು, ಯಾವ ದರ ತಗೊಳ್ಳಿ 250. ನೋಡಿ, ಯಾವ ಸೈಜು ಯಾವ ಕಲರು ನೋಡಿರಿ, ನಿಮ್ಗೆ ಯಾವ ಕಲರ್ ಬೇಕು ಎಲ್ಲ ಬ್ರ್ಯಾಂಡೆಡ್ಡು, ನ್ಯೂ ಲುಕ್ಕು, ನ್ಯೂ ಲುಕ್ಕು ಯಾವ್ದು ಬೇಕೋ ಅದು ತೊಗೊಳ್ರಿ. ನೋಡಿ ಎಲ್ಲ 250 250 ಓನ್ಲಿ 250. ಬನ್ನಿ ಬೇಗ ತಗೊಂಡೋಗ್ರಿ ಅಷ್ಟೇ. 300ರಿಂದ 350 ರೂಪಾಯಿ ಬ್ರ್ಯಾಂಡೆಡ್ ಜೀನ್ಸ್ ಪ್ಯಾಂಟ್ ಎತ್ಕೊಂಡು ಹೋಯ್ತಾ ಇರ್ರಿ. ಇವಾಗೇನು ನೋಡ್ತೀರಾ ನೋಡಿ, ಇವೆಲ್ಲ ಬ್ರ್ಯಾಂಡೆಡ್ ಸ್ಯಾರಿ 300ರಿಂದ 350 ಅಷ್ಟೇ. ನೋಡಿ ಯಾವ್ದು ಬೇಕಾದ್ರೂ ತಗೊಳ್ರಿ, 300ರಿಂದ 350. ಇಲ್ಲಿವರೆಗೂ ನೀವು ನೋಡಿದ್ರೆ 250 300, ಅದಕ್ಕಿಂತ ಕಾಸ್ಟ್ಲಿಯೆಸ್ಟ್ ಸೀರೆ ಇದೆ ನೋಡಿ, 700ರಿಂದ 800. ಎಲ್ಲ ಫ್ಯಾನ್ಸಿ ಸ್ಯಾರಿ ನೋಡಿ, ಯಾವ್ದಾರ ತಗೊಳ್ಳಿ 700ರಿಂದ 800 ಅಷ್ಟೇ. ನೋಡಿ ನೋಡಿ, ನೀವು ಬೇರೆ ಕಡೆ ಬಾರ್ಡ್ರ್ ಸ್ಯಾರಿ ಕೇಳೋಕ್ಕೆ ಹೋದರೆ ಎಲ್ಲ 2000ರಿಂದ 2500 ಇರುತ್ತೆ. ಇಲ್ಲಿ ಕೇವಲ 900, 900. ಯಾವ್ದಾರ ತಗೊಳ್ಳಿ 900. ನೋಡಿ ಎಲ್ಲ ಡಿಸೈನ್ ಸಹ ಅವೈಲಬಲ್ ಇದೆ. ನೋಡಿ ಎಲ್ಲ ಡಿಸೈನ್ಸು ಇದೆ. ನಿಮ್ಗೆ ಯಾವ ಡಿಸೈನ್ ಬೇಕು, ಯಾವ ಕಲರ್ ಬೇಕು, ಎಲ್ಲ ಕಲರು ಸಿಗುತ್ತೆ. ಬನ್ನಿ. ಸಿಲ್ಕು ಇದು ಕೇವಲ 800 ರೂಪಾಯಿ ಅಷ್ಟೇ. ನೀವು ಇಷ್ಟತನಕ ನೋಡಿದ್ರಲ್ಲ ನಮ್ಮ ಮಂಜುನಾಥ ಕಲೆಕ್ಷನಲ್ಲಿ ಏನು ನೋಡಿದ್ದೀರಿ, ಅದಲ್ದಲೇ ನೋಡಿ ಎಲ್ಲ ಥರದ ಸ್ಯಾರಿ ಇದೆ. ಬಾರ್ಡ್ರ್ ಸ್ಯಾರಿಯಿಂದ ಹಿಡಿದು ನೋಡಿ cotton sari, smooth sari, work sari ಮತ್ತು ಸ್ಮೂತ್ ಸ್ಯಾರಿ ನೋಡಿ, ಡೈಲಿ ಯೂಸ್ಗೆ ಸ್ಮೂತ್ ಸ್ಯಾರಿ ಎಲ್ಲ ಥರದ ಸ್ಯಾರಿ ಸಹ ಇದೆ ನೋಡಿ. ವಿತ್ ಬ್ಲೌಸ್ ಸ್ಯಾರಿ ಇದೆ, ಟ್ರೆಂಡಿಂಗ್ ಇರೋ ವಿತ್ ಬ್ಲೌಸು ನೋಡಿ, ವಿತ್ ಬ್ಲೌಸ್ ಸ್ಯಾರಿ ನಿಮ್ಗೆ ಎಲ್ಲ ಥರದ ಡಿಸೈನು ಇದರಲ್ಲಿ ಬರ್ತಿದೆ. ನೀವು ಇಲ್ಲಿವರೆಗೂ ನೋಡಿದ್ರಲ್ಲ ಎಲ್ಲ ಸ್ಯಾರೀಸು ನಮ್ಮ ಶ್ರೀ ಮಂಜುನಾಥ ಕಲೆಕ್ಷನ್ನಲ್ಲಿ ಎಲ್ಲ ಸ್ಯಾರಿ ಯಾವ್ದು ಸ್ಯಾರಿ ತಗೊಂಡ್ರು 1000 ರೂಪಾಯಿದ ಒಳಗಡೆನೇ ಬರುತ್ತೆ.
ಸರ್ ನಮಸ್ಕಾರ.
ನಮಸ್ಕಾರ ರಘು ಅವರೇ, ನಾವು ಶ್ರೀ ಮಂಜುನಾಥ ಕಲೆಕ್ಷನಿಂದ ಮಾತಾಡ್ತಾ ಇದ್ದೀವಿ. ಮನೆ ವಸ್ತುಗಳು ನಿಮ್ಗೆ ಏನು ಬೇಕು ಎಲ್ಲ ಐಟಮ್ ಸಿಗ್ತದೆ. ಬನ್ನಿ, ಒಂದು ಕಡೆಯಿಂದ ನಿಮ್ಗೆ ತೋರಿಸ್ತೀನಿ. ನಿಮ್ಗೆ 250 150ಗೆ ಟ್ರಿಬಲ್ ಫೋಲ್ಡ್ ಛತ್ರಿ ಸಿಗ್ತದೆ, ಡಬಲ್ ಫೋಲ್ಡ್ 150 160 ಸಿಗ್ತದೆ, ಫೋಟೋ ಆರಸ್ ಸಿಗ್ತದೆ. ಮನೆ ವಸ್ತುಗಳು ಇದು ಅದನ್ನಂತ ಇಲ್ಲ, ಸಖತ್ ಐಟಮ್ ಇದೆ, ನಿಮ್ಗೆಲ್ಲ ತೋರಿಸ್ತೀನಿ. ಒಂದು ಕಡೆಯಿಂದ ತೋರಿಸ್ತೀನಿ ಬನ್ನಿ ಸರ್. ಇದೆಲ್ಲ ನಿಮ್ಗೆ 150 200 ಸಿಗ್ತದೆ. ಆಮೇಲೆ ಗಿಫ್ಟ್ ಐಟಮ್ಸು ಇದೆಲ್ಲ 100 80 150 ಒಳಗಡೆ ಮ್ಯಾಕ್ಸಿಮಮ್. ಆಚೆಗೆ 10 ರೂಪಾಯಿ ಕಡಿಮೆ ಸರ್ ನಮ್ಮದು. ಬನ್ನಿ, ನೀವು ನೋಡ್ತಾ ಇರಿ. ಫೋಟೋಸ್ಗಳು ಇದೆಲ್ಲ 80 ರುಪೀಸ್ ಬಂಡಿ ಓನ್ಲಿ. ನಿಮ್ಗೇನೋ ವಾಸ್ಗಳು ಹೂವು ಎಲ್ಲ ಸಿಗ್ತದೆ. ಜಾಸ್ತಿ ಐಟಮ್ ಇದೆ ಸರ್, ಅದು ಇದನ್ನೆಲ್ಲ ಇಲ್ಲ, ಪಿಂಗಾಣ ಐಟಮ್ಸು ಎಲ್ಲ ಇದೆ ನೋಡಿ. ಆಮೇಲೆ ನಿಮಗೂ ಸ್ಟೆಪ್ಲೈಸರು, ಸೀರಿಯಲ್ ಲೈಟು ಇದೆಲ್ಲ ಹಬ್ಬದ ಟೈಮ್ ಎಲ್ಲ ಹೋಲ್ಸೇಲ್ ಪ್ರೈಸ್. ಇದೆಲ್ಲ ನಿಮ್ಗೆ 80 100 200 ಒಳಗಡೆನೆ. ಆಮೇಲೆ ಆಟ ಸಾಮಾನು ಇದೆಲ್ಲ ಇದೆ. ಇದೆಲ್ಲ 80 ರುಪೀಸ್ 100 ರುಪೀಸು ಎಲ್ಲ ಸಿಗ್ತದೆ. ಅದು ಬಿಟ್ಟು ನಾವು ಮನೆ ವಸ್ತುಗಳು ಬೇರೆ ಬೇರೆ ಇದೆ ಸರ್. ಇದು ನಾವು ಮ್ಯಾಟ್ ಇದೆ, ಆರ್ಪಿಕ್ ಇದೆ, ಪೆನಾಯಿಲ್ ಇದೆ, ಚೇರ್ ಇದೆ. ಇದೆಲ್ಲ 100 ರೂಪಾಯಿಗೆ 4 ಮ್ಯಾಟು, ಯಾರು ಕೊಡಲ್ಲ. ಇದು 100 ರೂಪಾಯಿಗೆ 2 ಮ್ಯಾಟು, ಎಲ್ಲ ಹೋಲ್ಸೇಲ್ ರೇಟ್ ಸರ್ ಇದು. ಆಮೇಲೆ ಸ್ವಲ್ಪ ಜಾಸ್ತಿ ಬೇಕಂದರೆ ನೋಡಿ 80 ರುಪೀಸು, 100, 120, ಇದು 100 ನಿಮಗೆ. ಅಲ್ಲ ನಿಮ್ಗೆ ಇದು ಅದೇನಿಲ್ಲ ಸರ್, ಎಲ್ಲ ಐಟಮ್ ಸಿಗ್ತದೆ, ಆಲ್ ಐಟಮ್. ಇದೆಲ್ಲ ನಮ್ಮದೇ ಶ್ರೀ ಮಂಜುನಾಥ ಕಲೆಕ್ಷನ್ ಅವ್ರದ್ದೇ. ಇದೆಲ್ಲ ಎಲ್ಲ ಚೆನ್ನಾಗಿರೋ ಐಟಮೇ ನೋಡಿ. ಊಟದ ಬಾಕ್ಸು 3 ಬಾಕ್ಸ್ ನೋಡಿ ಸರ್. MRP ನೋಡ್ತಾ ಇರಿ. MRP ನಿಮ್ಗೆ 361. ನಾವು ಬರೀ 150 ಕೊಡ್ತೀನಿ ಸರ್, ಚಾಲೆಂಜು. ಎಲ್ಲ ಮನೆ ವಸ್ತುಗಳಿದೆ, ಇದು ಅದನ್ನಂತ ಇಲ್ಲ. ನೋಡಿ ಬಟರ್ಫ್ಲೈ ಚಾಪೆ 150ಗೆ ಯಾರು ಕೊಡಲ್ಲ, ಆಚೆ ಇದೆ 250ಗೆ ಮಾರ್ತಾರೆ. ಇದು ಬಿಟ್ಟು ಸಖತ್ ಕಲೆಕ್ಷನ್ ಇದೆ ನೋಡಿ. 100 ರುಪೀಸ್ಗೆ ಚಾಪೆ ಇದೆ. ಡಬಲ್ ಫೋಲ್ಡ್ ಬೇಕಾ 180, 200 ಅಷ್ಟೇ. ಇದು ಬಿಟ್ಟು ನಿಮ್ಗೆ ಫಸ್ಟ್ ಕ್ವಾಲಿಟಿ ಎಲ್ಲ ಇದೆ ಸರ್. ಇದೆಲ್ಲ ಮನೆ ವಸ್ತುಗಳು ನೋಡಿ. ಆಮೇಲೆ ಇದು ಸೆಟ್ ಬಾಕ್ಸ್ ಅಂತ ಖಾರ ಪುಡಿ ಅದೆಲ್ಲ ಹಾಕೋಣೋ ಥರ ಎಲ್ಲ ಬಾಕ್ಸ್ಗಳಿದೆ. ಇದೆಲ್ಲ ನಿಮ್ಗೆ ಬರೀ 80 ರುಪೀಸಿಂದ 110 ಒಳಗಡೆನೆ. ಸ್ವಲ್ಪ ಜಾಸ್ತಿ ಕಲೆಕ್ಷನ್ ಕ್ವಾಲಿಟಿ ನೋಡ್ತಾರ ಬನ್ನಿ ಈ ಕಡೆ ತೋರಿಸ್ತೀನಿ. ಇದೆಲ್ಲ ಮನೆ ವಸ್ತುಗಳೇ. ಆಯಿಲ್ can ಬರೀ 80 ರುಪೀಸ್ ಅಷ್ಟೇ. MRP ಎಲ್ಲ 130, 140 ಆ ಥರ ಇರ್ತದೆ ಸರ್. ನೋಡಿ ಈ ಕಡೆ ಇದೆ ನೋಡಿ, ಇದು ಫೈಬರ್ ಬಾಕ್ಸ್ನಂತ ಲೈಲಾನ್ ಕ್ವಾಲಿಟಿನ ಅಂತಾರೆ ಸರ್. ಇದು ಆಚೆ ಮ್ಯಾಕ್ಸಿಮಮ್ 250, 300 ಒಳಗಡೆ. ನನ್ನ ಮಾತ್ರ ಬರೀ 180 ರುಪೀಸ್ ಅಷ್ಟೇ. ಕ್ವಾಲಿಟಿ ನಿಮ್ಗೆ ಬೇಕಂದ್ರೆ ಚಾಲೆಂಜ್ ಮಾಡಿ ತೋರಿಸ್ತೀನಿ, ನಿಮ್ಗೆಲ್ಲ ಹೊಡಿಯಲ್ಲ, ಕ್ವಾಲಿಟಿ ಚೆನ್ನಾಗಿರುತ್ತೆ, ಅದು ಗ್ಯಾರಂಟಿ ಮಾಲ್ ಇದು. ಆಮೇಲೆ ಇದು ಅದೆಲ್ಲ ಇಲ್ಲ ಸರ್. ನೋಡಿ ಪೇಂಗಾನ items, juice glass, drink glass ಎಲ್ಲ ಗ್ಲಾಸ್ ಸಿಗ್ತದು. ಆಮೇಲೆ ಟೀ ಗ್ಲಾಸು 100 ರುಪೀಸ್ 6 ಪೀಸ್ ಪೀಂಗನ್ಸ್ ಯಾರು ಕೊಡಲ್ಲ ಸರ್, ಚಾಲೆಂಜ್ ನಿಮಗೆ. ಎಲ್ಲ ವಸ್ತುಗಳು ಸಿಗ್ತದು. ಆಮೇಲೆ ನೋಡಿ ಇದೆಲ್ಲ ಕನ್ನಡಿ ಗ್ಲಾಸು, ಜ್ಯೂಸ್ ಗ್ಲಾಸು ಬರೀ 80 ರುಪೀಸ್. ಆಚೆ 160, 180 ರುಪೀಸ್ ಚಾಲೆಂಜ್ ಸರ್ ಇದೆಲ್ಲ ನಿಮಗೆ. ಇದು ಬಿಟ್ಟು ನೋಡಿ ಈ ಮದುವೆ ಫಂಕ್ಷನ್ಸ್ಗಳಲ್ಲಿ ಗಿಫ್ಟ್ ಕೊಡೋ ಥರ ಐಟಮ್ಸು ಬರೀ 160ಯಿಂದ 200 ಒಳಗಡೆನೆ. ಸಖತ್ ಐಟಮ್ ಇದೆ ಸರ್, ಹೇಳಂಗಿಲ್ಲ. ನೀವು ಬಂದು ಒಂದು ಸರ್ ನೋಡಿ, ನಮ್ಮ ಅಂಗಡಿಗೆ ಒಳಗೆ ಬಂದರೆ ನಿಮ್ಗೆ ಆಚೆ ಹೋಗೋಕ್ಕೆ ಮನಸ್ಸು ಬರಲ್ಲ. ಯಾವುದೋ ಒಂದು ನೀವು ಪರ್ಚೇಸ್ ಮಾಡ್ಕೊಂಡೇ ಹೋಗ್ತಾರೆ. ನೋಡಿ ನೋಡಿ ಸ್ಟೀಲ್ ಪಾತ್ರೆಗಳೆಲ್ಲ ಇದೆ. ಇದೆಲ್ಲ 150, 200 ಒಳಗಡೆನೆ. ಪ್ಯೂರ್ ಸ್ಟೀಲ್ ಇದು, ಡೂಪ್ಲಿಕೇಟು ಮಿಕ್ಸು ಅದೆಲ್ಲ ಫಸ್ಟ್ ಕ್ವಾಲಿಟಿ ಸರ್.
ಕ್ವಾಲಿಟಿ ಇರುತ್ತಾ?
ನೋಡಿ ಸರ್, AC sir, guarantee sir.
ಎಸಿಬೋದಾ ಹಂಗಾದ್ರೆ?
ಆ ಥರ ಈ ಥರ ಇಲ್ಲ, ಕ್ವಾಲಿಟಿ ಚೆನ್ನಾಗಿರ್ತದು. ಪ್ಯೂರ್ ಸ್ಟೀಲ್ ಇದು, ಡೂಪ್ಲಿಕೇಟ್ ಎಲ್ಲ ಇಲ್ಲ. ಇದೆಲ್ಲ 160, 180, 200 ಒಳಗಡೆನೆ ಸರ್. ಇದು ಬಿಟ್ಟು ಇದು 200 ಒಳಗಡೆ ಪ್ರೈಸ್ ಹೇಳಿದೆ ನಿಮ್ಗೆ ಇಷ್ಟಲು. ಅದೇ 200, 180 ಬೇರೆ ತೋರಿಸ್ತೀನಿ ಬನ್ನಿ. ಇದು ನೋಡಿ ಗಡಿಯಾರ, ನೀವು ಅಂಗಡಿಗೆ ಹೋದರೆ 350, 400 ರುಪೀಸು. ನಮ್ಮ ಹತ್ರ ಬರೀ 200 ರುಪೀಸ್ ಸೆಲ್ ಹಾಕಿ ಕೊಡ್ತೀನಿ. ಅದು ಬಿಟ್ಟು ನೋಡಿ 220, 250 ಇದೆಲ್ಲ ಅದೇ ರೇಟೇ ನಿಮಗೆ. ನಿಮ್ಗೆ ಡಿಸ್ಕೌಂಟ್ ಇದೆ ಸರ್. 2000 ಮೇಲೆ ತಗೊಂಡ್ರೆ ಒಂದು ಬಕೆಟ್ ಉಚಿತ, 2005 ತಗೊಂಡ್ರೆ ಒಂದು ಟ್ರಾವೆಲ್ ಬಕೆಟ್ ಉಚಿತ. ನೋಡಿ ಚಕ್ಲಿ ಮಾಡೋದು ಇದೆಲ್ಲ 200 ರುಪೀಸ್ನೇ. ನೀವು ಇಲ್ಲೇ ರೇಟಲ್ಲಿ ಸಹ ಬರ್ದಿದ್ದೀವಿ ನೋಡಿ, ಬರೀ 200. ಇನ್ನೊಂದು ಮಾಡಲ್ ಇದೆ, ಅದು 200. ಇದು ನಾನ್ ಸ್ಟಿಕ್ ತವಾನ್ ಅಂತಾರೆ ಸರ್, ಇದು 200. ಇದೆಲ್ಲ ಗ್ಯಾರಂಟಿ ಚೆನ್ನಾಗಿರ್ತದು. ನೋಡಿ ಸರ್, 6 ಪೀಸ್ ಗ್ಲಾಸ್ ಪೀಸ್ ಸ್ಟೀಲ್ದು ಬರೀ 200 ರುಪೀಸ್. ನಿಮ್ಗೆ ಸಿಂಗಲ್ ಬೇಕಾ ಕೊಡ್ತೀನಿ, 40 ರುಪೀಸ್ ಒಂದು ಪೀಸು. ಇದೆಲ್ಲ ಚೆನ್ನಾಗಿರ್ತದೆ ಸರ್. ನೋಡಿ ಐಟಮ್ ಮನೆ ಇದು ಚಪಾತಿ ಮನೆಗಳು ಸೆಟ್ಟು 250, ಕ್ವಾಲಿಟಿ ಚೆನ್ನಾಗಿರ್ತದೆ ಸರ್. ನೀವು ಹೊಸ್ದಾಗೆ ಮನೆ ನೀವು ನಿಮ್ಗೆ ಮಾಡಬೇಕು ಐಟಮ್ಸ್ಗಳು ಕಲೆಕ್ಷನ್ಗಳು ನಿಮ್ಗೇನು ಬೇಕು ಶ್ರೀ ಮಂಜುನಾಥ ಕಲೆಕ್ಷನ್ ಒಳಗಡೆ ಬನ್ನಿ. ನಿಮ್ಗೆ ರೇಟು ತುಂಬ ಕಡಿಮೆನೇ, 2000 ಸಾಕು. ನಿಮ್ಮ ಮನೆಗೆ ಏನು ಬೇಕೋ ಎಲ್ಲ ಸಿಗ್ತದೆ ನಮ್ಮ ಅಂಗಡಿಯಲ್ಲಿ. 80 ರುಪೀಸಿಂದ ಅದೇ ಸ್ಟೀಲ್ ಐಟಮ್ ಸ್ಟಾರ್ಟ್ ಆಗ್ತದೆ. 80, 100 ಇದು ಅದೇನಂತ ಇಲ್ಲ ಸರ್, ಎಲ್ಲ ಇದೆ. 100 ರೂಪಾಯಿಗೆ ನೋಡಿ ಸ್ಟೀಲ್ 2 ಲೋಟ, ಅದೇ ಕಡಿಮೆ ಬೇಕಾ 100 ರೂಪಾಯಿಗೆ 4 ಲೋಟ. ಟೀ ಕಪ್ಸ್ ಬೇಕಾ 3 ಪೀಸ್ 100. ಇದು ಅದೇನಂತಲ್ಲ ಸರ್, ಎಲ್ಲ ವೆರೈಟೀಸ್ ಇದೆ. ಇದೆಲ್ಲ ನೋಡಿ, ಇದೆಲ್ಲ ಪಾತ್ರೆಗಳೇ, ಪ್ಲಾಸ್ಟಿಕ್ ಐಟಮು ಬಾಕ್ಸು ಇದೆಲ್ಲ 80 ರುಪೀಸ್ ಫೈಬರ್ ಬಾಕ್ಸು. ನಮ್ದು ಆಲ್ ರೇಟು 80ಯಿಂದ 250 ಒಳಗಡೆ ಈಗ ನಾವು ತೋರಿಸಿ ಇದೆಲ್ಲವೇ ಸಿಗ್ತದೆ. ಎಲ್ಲ ಮಿಕ್ಸ್ ಇಕ್ಕಿರ್ತೀವಿ, ಐಟಮ್ ಚೆನ್ನಾಗಿರ್ತದೆ ನೋಡಿ ಸರ್. ಸರ್ ಇದೇ ಮಂಜುನಾಥ ಕಲೆಕ್ಷನಲ್ಲಿ ನೋಡಿದ್ರೆ ನೋಡಿ, ಇದೆಲ್ಲ ನಿಮ್ಗೆ ಬಂದು ವ್ಯಾನ್ವಿಟ್ ಬ್ಯಾಗ್ ನೋಡಿದ್ರೆ 160 200 ಒಳಗಡೆ ಸಿಗ್ತದೆ. ಅದು ಬಿಟ್ಟು ನೋಡಿ ನಿಮ್ಗೆ ಸ್ಕೂಲ್ ಬ್ಯಾಗ್ ಇದೆ ನೋಡಿ, ಇದೆಲ್ಲ 200 ರುಪೀಸ್, ಯಾರು ಕೊಡಲ್ಲ. ಅದು ಬಿಟ್ಟು ಲಂಚ್ ಬ್ಯಾಗ್ ಇದೆ ನೋಡಿ, 80 ರುಪೀಸ್ 100 ರುಪೀಸು. ಇದು ಬಿಟ್ಟು ಕಾಲೇಜ್ ಬ್ಯಾಗ್ ಇದೆ ನೋಡಿ ಸರ್, ಇದೆಲ್ಲ 250 300, ಇದು 350 ಎಲ್ಲ ವೆರೈಟೀಸಲ್ಲಿದೆ. ಡಿಸ್ಕೌಂಟ್ ಮಾಡಿಕೊಡ್ತೀವಿ ಸರ್ ಇದ್ರ ಮೇಲೆ. ಎಲ್ಲ ಆಲ್ ಕಲೆಕ್ಷನ್ ಇದೆ ನೋಡಿ. ಇದೆಲ್ಲ ಸೋಪ್ ಸ್ಟ್ಯಾಂಡ್ ಲೆಕ್ಕೋದು, ಇದೆಲ್ಲ 150 100 ಮ್ಯಾಕ್ಸಿಮಮ್ ಅಷ್ಟೇ, 200 ಒಳಗಡೆನೆ ನೋಡಿ. ತರಕಾರಿ ಬುಟ್ಟಿ 4 ಸ್ಟೆಪ್ಪು ಸರ್, 150ಗೆ ಯಾರು ಕೊಡಲ್ಲ, ನಿಮ್ಗೆ ಚಾಲೆಂಜು ನೋಡಿ. ಅದರಲ್ಲೇ ಸ್ವಲ್ಪ ಕಡಿಮೆ ಬೇಕಾ, 80 ರುಪೀಸ್ 3 ಸ್ಟೆಪ್ ಸ್ಟ್ಯಾಂಡು ಸರ್. ಇದು ಅದಂತ ಇಲ್ಲ ಸರ್, ಎಲ್ಲ ಸಿಗ್ತದು. ಈಗ ನೋಡಿರೋದು ಸ್ಕೂಲ್ ಬ್ಯಾಗ್, ಕಾಲೇಜ್ ಬ್ಯಾಗ್ ಅಂತ. ಅದಕ್ಕೆ ಜೊತೆ ನಿಮ್ಗೆ ನೋಡಿ ಸ್ಟೀಲ್ ಬಾಕ್ಸ್ಗಳಿದೆ, ಎಲ್ಲ 80 100 120 ಒಳಗಡೆ. ನಿಮ್ಗೆ ನೋಡಿ ಪ್ಲಾಸ್ಟಿಕ್ ಬಾಕ್ಸ್ ಇದೆ, ಸೆಟ್ ಬಾಕ್ಸು, ಇದೆಲ್ಲ ಬರೀ 100 ರುಪೀಸ್ ನಿಮಗೆ. MRP ನೋಡಿ, MRPನ ಕಡಿಮೆನೇ 174, ನನ್ನ ಹತ್ರ ಬರೀ 100 ರುಪೀಸು. ಅದು ಬಿಟ್ಟು ನೋಡಿ ವಾಟರ್ ಬಾಟಲ್ಸ್ ಇದೆ, ಇದೆಲ್ಲ 200 ಒಳಗಡೆ ವಾಟರ್ ಬಾಟ್ಲ್ಸು ಸರ್. ನೋಡಿ ಸ್ಟೀಲ್ ಬಾಟ್ಲು 1 ಲೀಟ್ರ್ ಬರೀ 220 ರುಪೀಸು. ಹಾಫ್ ಲೀಟ್ರ್ ಬೇಕಾ ನೋಡಿ, ನಿಮ್ಗೆಲ್ಲ 200 ರುಪೀಸ್ ಸಿಗ್ತದು. ಎಲ್ಲ ವಸ್ತುಗಳಿದೆ ಸರ್ ನೋಡಿ, ಇದೆಲ್ಲ ಇದೆ ಚಿಕ್ಕ ಮಕ್ಕಳಿಗೂ. ಅದು ಬಿಟ್ಟು ಮನೆ ವಸ್ತುಗಳು, ಆಟ ಸಾಮಾನು, ಬ್ರಷ್ಷು, ಜ್ಯೂಸಿನ ಗ್ಲಾಸು, ಸೆಂಟು, ರೂಮ್ ಸ್ಪ್ರೇ, ತರಕಾರಿ ಫ್ಲೈಡು, ವುಡ್ಡಿಂದು ಸರ್ ಇದು
ಎಷ್ಟಿದು?
ಬರೀ 200 ಸರ್. ಆನ್ಲೈನಲ್ಲಿ ನಿಮ್ಗೆ 350 ಬೇಕಂದರೆ ಚಾಲೆಂಜ್ ಮಾಡಿ ನೋಡಿ. ಎಲ್ಲ ವಸ್ತುಗಳಿದೆ, ಮನೆಗೆ ಬೀಗ, ಸಿಂಕು ಬ್ರಷ್ಷು, ಕಟ್ಟಿಂಗ್ ಬ್ಲೇಡ್ಸು ಎಲ್ಲ ಇದೆ ಸರ್. ಇದು ಅದು ಫ್ರಿಡ್ಜ್ ಕವರು, ಎಕ್ಸಾಮ್ ಪ್ಯಾಡು, ಮಿರರ್ಗಳಿದೆ ನೋಡಿ ಸರ್, ಬರೀ 160 ರುಪೀಸ್. ಸಣ್ಣದು ಬೇಕಾ ನೋಡಿ 100 ರುಪೀಸ್. ಅದಕ್ಕೂ ಸಣ್ಣದು ಬೇಕಾ ನೋಡಿ 80 ರುಪೀಸ್. ಕಲೆಕ್ಷನ್ಗಳಿದೆ ಸರ್. ನೀವು ಒಂದು ಸಾರಿ ಬಂದು ನಮ್ಮ ಅಂಗಡಿ ನೋಡಿ, ತಗೋಬೇಕಂತ ಏನಿಲ್ಲ, ಒಂದು ಸಾರಿ ಬಂದು ವಿಸಿಟ್ ಮಾಡಿ ನೋಡಿ, ಚೆನ್ನಾಗಿರ್ತದೆ ಸರ್. ಈ ಉಪ್ಪಿನಕಾಯಿ, ಪಿಂಗಾನ್ ಎಲ್ಲ ಇದೆ. ಇದೆಲ್ಲ 100 150 ಒಳಗಡೆನೆ. ಇದೆಲ್ಲ ನೀವು ನೋಡಿ ಸರ್, ಎಲ್ಲ ಚೆನ್ನಾಗಿರ್ತದೆ ನೋಡಿ.
ಇವೆಲ್ಲ ಒಳ್ಳೆ ಆಂಟಿಕ್ ಪೀಸ್ ಥರ ಕ್ವಾಲಿಟಿ ನೋಡಿ.
ಓ ಕ್ವಾಲಿಟಿ ಸರ್, ಬರೀ 180 ರುಪೀಸ್ ಅಷ್ಟೇ. 1 kg ಹಿಡಿಯೋಣ ಅಂತ, ಅರ್ಧ kg ಬರೀ 100 ರುಪೀಸ್. ಇದೆಲ್ಲ ನೀವು ಮ್ಯಾಕ್ಸಿಮಮ್ 150 100 ಒಳಗಡೆನೆ ಸರ್ ಇದು.
ಏನಿಲ್ಲ ಅನ್ನೋಂಗಿಲ್ಲ ಅಲ್ವಾ?
ಎಲ್ಲ ಇದೆ ಸರ್ ನೋಡಿ. ಇದು ಇವೆಲ್ಲ ಫ್ರಿಡ್ಜ್ ಮೇಲೆ ಇಕ್ಕೋದು, ಆ ಥರ ಚೆನ್ನಾಗಿರ್ತದು. ಇದೆಲ್ಲ 100 2 ಪೀಸು, 200 2 ಪೀಸು, 300 2 ಪೀಸು ಎಲ್ಲ ಚೆನ್ನಾಗಿರ್ತದೆ ಸರ್. ಇದು ಆದಂತ ಇಲ್ಲ ಸರ್, ಎಲ್ಲ ಇದೆ ನೋಡಿ. ಇಲ್ಲಿ ನೆಲ ಒರೆಸೋ ಮಾಪು ಇದೆ ನೋಡಿ, ಪೊರಕೆ ಎಲ್ಲ ಇದೆ, ಮಂಕಿ ಬ್ರ್ಯಾಂಡು ಎಲ್ಲ 80, 120, 160, 180, ಧೂಳು ಹೊಡೆಯೋ ಕಡ್ಡಿ ಎಲ್ಲ ಇದೆ. ಎಲ್ಲ 100 ರುಪೀಸ್ನೇ ನಿಮಗೆ, ಎಲ್ಲ ಹೋಲ್ಸೇಲ್ ರೇಟೇ ಸರ್. 1000 ರುಪೀಸ್ಗೂ 4 ಸ್ಯಾರೀಸು, ಸಿಂಥೆಟಿಕ್ ಸ್ಯಾರೀಸು ವಿತ್ ಬ್ಲೌಸು, 6.30 ಪನ್ನ. ಬೇಕಂದರೆ ಚೆಕ್ ಮಾಡ್ಕೊಳ್ಳಿ. ಅದೇ ಬ್ರ್ಯಾಂಡೆಡು ಪ್ಯಾಂಟು ಲೈಕ್ರಾನ್ ಅಂತ 1000ಕ್ಕೂ 4 ಪೀಸು. ಅದೇ ಬ್ರ್ಯಾಂಡೆಡ್ ಶರ್ಟು 1000ಕ್ಕೂ 4 ಪೀಸು ರೆಗ್ಯುಲರ್ ಇರ್ತದು. ಶ್ರೀ ಮಂಜುನಾಥ ಕಲೆಕ್ಷನ್ ಒಳಗೆ ಬಂದು ನೋಡಿ ಸರ್. ಇವು ತೋರಿಸಿದಲ್ಲ, ಇದು ಬಿಟ್ಟರೆ ನಿಮ್ಗೆ ನೋಡಿ, ನಿಮ್ಮ ಕಣ್ಣು ಮುಂದೆನೇ ತೋರಿಸ್ತೀನಿ ನೋಡಿ.
2000ಗೆ ಆಲ್ ಐಟಮ್, ಸ್ಯಾರೀಸು ಅದು ಇದು ನೀವೇನಾದ್ರು ತಗೊಳ್ಳಿ. 2000 ತಗೊಂಡ್ರೆ ಒಂದು ಬಕೆಟ್ ಫ್ರೀ. 2005 ತಗೊಂಡ್ರೆ ಒಂದು travel bag free. All items, all varieties ತೋರಿಸಿದ್ದೀವಿ. All collections ನಮ್ಮ ಶ್ರೀ ಮಂಜುನಾಥ ಕಲೆಕ್ಷನಲ್ಲಿ ಸಿಗ್ತದು. ಯಾವಾಗ ಆಫರ್ಲು ಬಂದು ಹೋಗ್ತಾ ಇರ್ತದೋ, ಚೆನ್ನಾಗಿರ್ತದೋ. ನೀವು ತಗೋಬೇಕಂತ ಏನಿಲ್ಲ, ಒಂದು ಬಂದು ವಿಸಿಟ್ ಮಾಡಿ ನೋಡಿ. ಶ್ರೀ ಮಂಜುನಾಥ ಕಲೆಕ್ಷನ್ ಅಂತ, ವಿವೇಕಾನಂದ ರೋಡು, ಮಾಕಾಂ ಚೌಟ್ರಿ ಎದುರುಗಡೆ ಶ್ರೀ ಮಂಜುನಾಥ ಕಲೆಕ್ಷನ್ ಅಂತ ಬಂದು ಭೇಟಿ ಕೊಡಿ. ಧನ್ಯವಾದಗಳು.